ಮಾಡ್ಕೊಳ್ತಾ ಇದ್ದೇನೆ. ಮಾಧ್ಯಮದಲ್ಲಿ ಎಷ್ಟು ಕಷ್ಟಗಳು ಬರ್ತವೆ, ಅದರ ತತ್ವಗಳೇನು, ಎಷ್ಟು ಬದ್ಧವಾಗಿ ಇರಬೇಕು ಅನ್ನುವಂಥದ್ದನ್ನ ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿ ನಮ್ಮ ಎಲ್ಲ ಪತ್ರಕರ್ತರಿಗೆ ಈ ಸುಸಂದರ್ಭದಲ್ಲಿ ಅವರ ಮನದಾಳದ ಮಾತುಗಳನ್ನ ಸವಿಸ್ತಾರವಾಗಿ ಹಂಚಿಕೊಂಡು ಹಾಗೂ ಅದರ ಸದುದ್ದೇಶಗಳನ್ನ ಕೂಡ ನಮ್ಮೆಲ್ಲರ ಮುಂದೆ ಬಿಚ್ಚಿಟ್ಟಂತ ಶ್ರೀಯುತರಿಗೆ ಧನ್ಯವಾದಗಳನ್ನ ಹೇಳ್ತಾ ಈಗ.
ಸರ್ಕಾರವನ್ನ ಅಥವಾ ರಾಜಕಾರಣಿಗಳನ್ನ ನೋಡ್ತಾ ಇದ್ದಿದ್ದ ದೃಷ್ಟಿನೇ ಬೇರೆ, ಇವತ್ತು ಸರ್ಕಾರದ ಒಂದು ಭಾಗವಾಗಿ ಪತ್ರಕರ್ತರನ್ನ ನೋಡುವಂತಹ ದೃಷ್ಟಿನೇ ಬೇರೆ. ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ಪತ್ರಕರ್ತರು ಅಂತಂದ್ರೆ ಅವರು ಜನಪರ ಆಗಿರ್ಬೇಕು, ಜನಪರ ಕಾಳಜಿ ಇರಬೇಕು, ಸಮಾಜಮುಖಿ ಆಗಿರ್ಬೇಕು ಅಂತೆಲ್ಲ ಹೇಳ್ತಾರೆ. ಆದ್ರೆ ಒಂದು ಬೇಸರ ಏನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಪತ್ರಕರ್ತರ ಬಗ್ಗೆ ಮತ್ತೆ ಪತ್ರಿಕೋದ್ಯಮದ ಬಗ್ಗೆ ಅಲ್ಲಲ್ಲಿ ಟೀಕೆ ಟಿಪ್ಪಣಿಗಳನ್ನ ನಾವು ಕೇಳ್ತಾನೆ ಇದ್ದೀವಿ. ಇದಕ್ಕೆ ಯಾರು ಕಾರಣ ಅನ್ನೋದನ್ನು ಕೂಡ ನಾವು ಸ್ವಲ್ಪ ಆಲೋಚನೆ ಮಾಡಬೇಕು. ಈ ತರ ಯಾಕೆ ಆಗ್ತಾ ಇದೆ ಅಂತ. ಯಾಕೆಂದ್ರೆ ನಮ್ಮ ಕನ್ನಡ ಪತ್ರಿಕೋದ್ಯಮಕ್ಕೆ ಸುಮಾರು 200 ವರ್ಷಗಳ ಇತಿಹಾಸ ಇದೆ. ಹರ್ಮನ್ ಮೊಗ್ಲಿಂಗ್ ಅವರು ಮಂಗಳೂರಿನಲ್ಲಿ ಮಂಗಳೂರು ಸಮಾಚಾರ ಅನ್ನೋ ಒಂದು ಪತ್ರಿಕೆಯನ್ನ ಸ್ಟಾರ್ಟ್ ಮಾಡಿ 200 ವರ್ಷಗಳ ಹಿಂದೆ, ಅಚ್ಚುಮಳೆ ಕಾಲದಿಂದ ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತನಕ ಬಂದಿದೆ. ಹಿರಿಯರು ಕಟ್ಟಿ ಬೆಳೆಸಿದಂತಹ ಪತ್ರಿಕೋದ್ಯಮ ಇವತ್ತು ಅಗಾಧವಾಗಿ ಬೆಳೆದಿದೆ, ಹೆಮ್ಮರವಾಗಿ ಬೆಳೆದು ನಿಂತಿದೆ. ಆ ಮರದ ಕೆಳಗೆ ನಾವು ನೀವುಗಳೆಲ್ಲ ಆಶ್ರಯ ಪಡೆದಿದ್ದೀವಿ. ಕೆಲವರು ಹೇಳ್ತಾರೆ, ಯಾಕೆ ಪತ್ರಕರ್ತರು ಹಿಂಗೆಲ್ಲ ಬರೀತಾರೆ ಅಂತ. ಅದಕ್ಕೆ ಕಾರಣ ಏನು ಅಂತಂದು ಕೂಡ ನಾನು ಕೇಳ್ತಾರೆ. ಅದಕ್ಕೆ ಯಾರೂ ಕೂಡ ಉತ್ತರ ಇಲ್ಲ. ಯಾಕೆ ಅಂತಂದ್ರೆ ಇವತ್ತು ಮುದ್ರಣ ಮಾಧ್ಯಮ ಆಗಿರ್ಬೋದು, ವಿದ್ಯುನ್ಮಾನ ಮಾಧ್ಯಮ ಆಗಿರ್ಬೋದು, ಸುದ್ದಿಗಳನ್ನ ನೋಡುವಂತ ದೃಷ್ಟಿಕೋನವೇ ಬೇರೆ. ಮೊನ್ನೆ ಜುಲೈ 1ನೇ ತಾರೀಕು ಪತ್ರಿಕಾ ದಿನಾಚರಣೆ ಇತ್ತು. ಆ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಗವಹಿಸಿದ್ರು. ಅದರಲ್ಲಿ ಒಂದು ಟೈಟಲ್ ಕೊಟ್ಟಿದ್ರು, ನಿಜ ಸುದ್ದಿಗಾಗಿ ಸಮರ ಅಂತ. ಅದಕ್ಕೆ ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡಿದ್ರು, ನಿಜ ಸುದ್ದಿಗಾಗಿ ಸಮರ ಅಂತಂದ್ರೆ ಸುಳ್ಳು ಕೂಡ ಇರ್ಬೇಕಲ್ವಾ ಅಂತ. ನಿಜ ಸುದ್ದಿಗಾಗಿ ಸಮರ ಅಂದ್ಮೇಲೆ ಅಲ್ಲಿ ಸುಳ್ಳು ಕೂಡ ಇರ್ಬೇಕಲ್ವಾ? ಯಾಕೆ ಅಂತಂದ್ರೆ ಪತ್ರಕರ್ತರಿಗೆ ಟಾರ್ಗೆಟ್ ಯಾರಾಗಿರ್ಬೇಕು, ಅವರ ಆದ್ಯತೆ ಏನಾಗಿರ್ಬೇಕು ಅಂತ. ಸ್ವಾತಂತ್ರ್ಯ ಪೂರ್ವದಲ್ಲಿ ಅಭಿವೃದ್ಧಿ ಅನ್ನೋದೇ ಒಂದು ಆದ್ಯತೆ ಆಗಿತ್ತು. ಆದ್ರೆ ಇವಾಗ ನಾವು ಪತ್ರಿಕೋದ್ಯಮದಲ್ಲಿ ಅಭಿವೃದ್ಧಿ ಪತ್ರಿಕೋದ್ಯಮ, ತನಿಖಾ ವರದಿಗಳು ಇವು ಯಾವುದನ್ನು ಕೂಡ ನೋಡಕ್ ಸಾಧ್ಯನೇ ಇಲ್ಲ. ಇವತ್ತು ಪತ್ರಿಕೋದ್ಯಮ ಅಂತಂದ್ರೆ ಅಲ್ಲಿರುವಂತದ್ದು ಮೂರೇ, ಒಂದು ರಾಜಕಾರಣ, ಇನ್ನೊಂದು ಅಪರಾಧ, ಮತ್ತೆ ಇನ್ನೊಂದು ಸಿನಿಮಾ. ಈ ಮೂರಕ್ಕೆ ಹೆಚ್ಚು ಆದ್ಯತೆ ಕೊಡುವಂತಹ ಸನ್ನಿವೇಶಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಪತ್ರಿಕೋದ್ಯಮಕ್ಕೆ ಆತಂಕ ಉಂಟಾಗಿರೋದು ಎರಡು ವಿಚಾರಗಳಿಂದ, ಒಂದು ಫೇಕ್ ನ್ಯೂಸ್ ಮತ್ತೆ ಇನ್ನೊಂದು ಊಹಾ ಪತ್ರಿಕೋದ್ಯಮ. ಅಂದ್ರೆ ಊಹೆ ಮೇಲೆ ಸುದ್ದಿ ಬರೆಯುವಂಥದ್ದು. ನಾನು ಇತ್ತೀಚೆಗೆ ನಡೆದ ಒಂದು ಘಟನೆ, ಅವತ್ತು ಗೃಹ ಸಚಿವರು ಕೂಡ ನಾನು ಮುಖ್ಯಮಂತ್ರಿಗಳ ಮನೆಯಲ್ಲಿ ಇದ್ವಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನು ಕಾವು ಊಟ ಆಯಿತು, ಆ ಘಟನೆಯನ್ನು ಆಧಾರವಾಗಿಟ್ಕೊಂಡು ಸುದ್ದಿಗಳನ್ನ ಪ್ರಕಟ ಮಾಡ್ತಾ ಇದ್ರು. ಈ ಘಟನೆಯಿಂದ ಗೃಹ ಸಚಿವರಿಗೆ ಬೇಸರ ಆಗೋಗಿದೆ, ಅವರು ರಾಜೀನಾಮೆ ಕೊಡೋಕ್ಕೆ ಮುಖ್ಯಮಂತ್ರಿಗಳ ಮೇಲೆ ಬಂದ್ಬಿಟ್ಟಿದ್ದಾರೆ. ಅವತ್ತು ಅವರು ಕೂಡ ಬೇಸರ ತೋಡ್ಕೊಂಡ್ರು, ಏನಪ್ಪ ಈ ತರ ಎಲ್ಲ ಸುದ್ದಿಗಳು ಬರ್ತವೆ ಅಂತ. ಮಂಗಳೂರಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಅವತ್ತು ಮಂಗಳೂರು ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಮುಖ್ಯಮಂತ್ರಿಗಳ ಮನೆಗೆ ಬಂದಿದ್ರು. ಅವತ್ತಿನ್ನೂ ಮುಖ್ಯಮಂತ್ರಿಗಳು ಭೇಟಿನೇ ಆಗಿರ್ಲಿಲ್ಲ ದಿನೇಶ್ ಗುಂಡೂರಾವ್ ಅವರು. ಆಗಲೇ ಸುದ್ದಿಗಳು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇತ್ತು, ರಾಜೀನಾಮೆ ನೀಡಲು ಮುಂದಾದ್ರ ದಿನೇಶ್ ಗುಂಡೂರಾವ್ ಅವರು, ಜಿಲ್ಲಾ ಉಸ್ತುವಾರಿ ಹೊಣೆಗಾರಿಕೆಯಿಂದ ನನ್ನನ್ನ ತಪ್ಪಿಸಿ ಅಂತ ಮನವಿ ಮಾಡ್ಕೊಂಡ್ರೆ ಮೀಟಿಂಗ್ ಆಗಿರ್ಲಿಲ್ಲ ಸರ್, ಆಗ್ಲೇ ಬ್ರೇಕಿಂಗ್ ನ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅದಕ್ಕೆ ಹೇಳೋದು ಊಹಾ ಪತ್ರಿಕೋದ್ಯಮ ಅನ್ನೋದು ಬಹಳ ಅಪಾಯಕಾರಿ, ಇದರಿಂದ ಯಾರಿಗೂ ಕೂಡ ಒಳ್ಳೆಯದಲ್ಲ ಅನ್ನೋದು ನನ್ನ ಅನಿಸಿಕೆ. ಇವತ್ತು ಪತ್ರಿಕಾ ವೃತ್ತಿ ಧರ್ಮ ಅನ್ನೋದು ನೆಲ ಕಚ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಈ ರೀತಿ ಪತ್ರಿಕೋದ್ಯಮ ವೃತ್ತಿ ಧರ್ಮ ನೆಲ ಕಚ್ಚಿದ್ರೆ ರಾಜಧರ್ಮವನ್ನ ಟೀಕಿಸುವ ಅರ್ಹತೆ ನಮ್ಗೆ ಯಾರಿಗೂ ಕೂಡ ಉಳಿಯೋದಿಲ್ಲ. ಮಾಧ್ಯಮ ಕ್ಷೇತ್ರದಲ್ಲಿ ವೃತ್ತಿ ಧರ್ಮವನ್ನ ಎಲ್ಲರೂ ಕೂಡ ಪಾಲನೆ ಮಾಡಬೇಕು. ಯಾಕೆ ಅಂತಂದ್ರೆ ಡಾಕ್ಟರ್ BR Ambedkar ಅವರು ಒಂದು ಮಾತು ಹೇಳ್ತಾರೆ, ಪತ್ರಿಕೋದ್ಯಮ ಅಂತಂದ್ರೆ ಅದು ಪ್ರಜಾಪ್ರಭುತ್ವದ ಪ್ರಾಣವಾಯು ತರ ಅಂತ. ಆ ಪ್ರಾಣವಾಯುವನ್ನ ಕಾಪಾಡಿಕೊಳ್ಳುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಕೂಡ ಇದೆ. ಈ ಬಗ್ಗೆ ನಾವು ಚಿಂತನೆಯನ್ನ ನಡೆಸಬೇಕು ಅಂತ ನಾನು ನಿಮ್ಮೆಲ್ಲರೂ ಕೂಡ ಮನವಿಯನ್ನ ಮಾಡ್ಕೊಳ್ತೇನೆ. ಈ ವೃತ್ತಿ ಧರ್ಮದ ಬಗ್ಗೆ ಹೇಳೋದಾದ್ರೆ, ಇವತ್ತು ವೃತ್ತಿ ಧರ್ಮ ಅನ್ನೋದು ಸಾರ್ವಜನಿಕರ ಕಟಕಟೆಗೆ ಬಂದು ನಿಲ್ತಾ ಇದೆ. ಮುಂದೆ ಯಾವುದೇ ಸುದ್ದಿ ಬರೆದ್ರು ಕೂಡ ಅದನ್ನ ಸತ್ಯ ಅಂತ ಎಲ್ಲರೂ ಕೂಡ ನಂಬ್ತಾ ಇದ್ರು. ಇವತ್ತು ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಪರಾಮರ್ಶೆ ಮಾಡುವಂತಹ ಪರಿಸ್ಥಿತಿಗೆ ನಾವು ತಲುಪಿದ್ದೇವೆ. ಜೊತೆಗೆ ರಾಜಕಾರಣಿಗಳನ್ನಾಗ್ಲಿ ಅಧಿಕಾರಸ್ಥರನ್ನಾಗ್ಲಿ ನೇರವಾಗಿ ಪ್ರಶ್ನೆ ಮಾಡುವಂತಹ ನೈತಿಕತೆಯನ್ನು ಕೂಡ ನಾವೆಲ್ಲ ಒಂದ್ ಕಡೆ ಕಳ್ಕೊಳ್ತಾ ಇದ್ದೀವಿ ಅನ್ನೋ ಆತಂಕ ಕೂಡ ಎದುರಾಗಿದೆ. ದೇಶದಲ್ಲಿ ಸುಮಾರು 188ಕ್ಕೂ ಅಧಿಕ ಭಾಷೆಗಳಲ್ಲಿ ಪತ್ರಿಕೆಗಳು ಪ್ರಕಟ ಆಗ್ತಾ ಇದ್ದಾವೆ. ಜೊತೆಗೆ ನಮ್ಮ ಮಾಧ್ಯಮ ಅನ್ನೋದೇನಿದೆ ಅದು ಬೃಹತ್ ಜಾಲವನ್ನು ನಮ್ಮ ದೇಶಾದ್ಯಂತ ಹೊಂದಿದೆ. ಆದರೆ ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಭಾರತ 181 ದೇಶಗಳ ಪೈಕಿ ಇವತ್ತು 151ನೇ ಸ್ಥಾನದಲ್ಲಿದೆ. ಇದು ಅತ್ಯಂತ ಶೋಚನೀಯ ಸಂಗತಿ ಅಂತ ನನ್ನ ಅನಿಸಿಕೆ. ಯಾಕೆ ಅಂತಂದ್ರೆ ಈ ಸ್ಥಿತಿ ಯಾಕೆ ಬಂತು ಅನ್ನೋದನ್ನ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಅಂದ್ರೆ ನಾವು ಮುದ್ರಣ ಮಾಧ್ಯಮದ ಓದುಗರನ್ನ ತಲುಪ್ತಾ ಇದ್ದೀವಾ ಅಥವಾ ವಿದ್ಯುನ್ಮಾನ ಮಾಧ್ಯಮದ ನೋಡುಗರನ್ನ ನಾವು ತಲುಪ್ತಾ ಇದ್ದೀವಾ ಅನ್ನೋ ಪ್ರಶ್ನೆಯನ್ನ ನಮಗೆ ನಾವೇ ಹಾಕೊಂಡ್ರೆ ಬಹಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಒಂದ್ ಕಾಲದಲ್ಲಿ ಈ ಪ್ರಜಾಪ್ರಭುತ್ವದ ರಕ್ಷಣೆಗೆ, ಜನರ ಹಕ್ಕುಗಳ ರಕ್ಷಣೆಗೆ, ಮತ್ತೆ ಸಂವಿಧಾನದ ರಕ್ಷಣೆಗೆ, ಮಾನವ ಹಕ್ಕುಗಳ ರಕ್ಷಣೆಗೆ ನಮ್ಮ ಪತ್ರಿಕೋದ್ಯಮ ಅಗಾಧವಾದಂತಹ ಕೆಲಸವನ್ನ ಮಾಡ್ತಾ ಇತ್ತು. ಮಾಧ್ಯಮ ಕ್ಷೇತ್ರವನ್ನ ಕಾವಲು ನಾಯಿ ಅಂತ ಕರಿತಾ ಇದ್ದ ಕೂಡ ದಿನಗಳಿದ್ವು. ಇವತ್ತು ಅದೇ ಪತ್ರಿಕೋದ್ಯಮಕ್ಕೆ ನಾವು ಕಾವಲು ಕಾಯಬೇಕಾದಂತ ಸಂದರ್ಭ ಬಂದಿದೆ. ಇವತ್ತು ಫ್ಯಾಕ್ಟ್ ಚೆಕ್ ಅಂತ ಒಂದು ಕಮಿಟಿಯನ್ನು ಮಾಡಕ್ಕೆ ಸರ್ಕಾರದಲ್ಲಿ ತೀರ್ಮಾನ ಮಾಡಿದೀವಿ ಅಂತಂದ್ರೆ ಸುಳ್ಳು ಯಾವುದು ಸತ್ಯ ಯಾವುದು ಅನ್ನೋದು ತಿಳ್ಕೊಳ್ಳುವಂತಹ ಪರಿಸ್ಥಿತಿಗೆ ನಾವು ಇವತ್ತು ಬಂದು ನಿಂತ್ಬಿಟ್ಟಿದ್ದೀವಿ.